ಕರ್ನಾಟಕದಲ್ಲಿ ಮೈಕ್ರೋ ಫೈನಾನ್ಸ್ಗಳ ಹಾವಳಿ ಇದು ಏನು ಮೊದಲು ಇತ್ತೋ, ಏಕಾಏಕಿ ಈಗಲೇ ಎಷ್ಟು ಶುರುವಾಗಿದೆಯೋ ಗೊತ್ತಿಲ್ಲ. ಬಟ್ ಸುದ್ದಿ ಹಂಗೆ ಬರೋದಕ್ಕೆ ಶುರುವಾದ. ದಿನ 2, 3, 4 ಸುದ್ದಿಗಳು. ಯಾವುದೋ ಹಳ್ಳೀಲಿ ಮೈಕ್ರೋ ಫೈನಾನ್ಸ್ಗಳ ಕಾಟಕ್ಕೆ ಮನೆ ಬಾಗ್ಲಾಕೊಂಡು ಊರು ಬಿಟ್ಟುಬಿಟ್ರಂತೆ, ಇನ್ಯಾವುದೋ ಹಳ್ಳೀಲಿ ಮನೇಲಿದ್ದವ್ರನ್ನೆಲ್ಲ ಹೊರಗೆ ಹಾಕಿ ಮೈಕ್ರೋ ಫೈನಾನ್ಸ್ನವ್ರು ಬಾಗ್ಲು ಹಾಕ್ಬಿಟ್ರಂತೆ, ಮತ್ತೆಲ್ಲೋ ಆತ್ಮಹತ್ಯೆ ಪ್ರಯತ್ನ ಮಾಡಿಕೊಂಡ್ರು, ಮತ್ತೆಲ್ಲೋ ಆತ್ಮಹತ್ಯೆ ಮಾಡ್ಕೊಂಡೇ ಬಿಟ್ಟರು. ಇಂಥದ್ದೇ ಸುದ್ದಿ. ರಾಜ್ಯ ಸರ್ಕಾರ ನೋಡೋವಷ್ಟು ನೋಡಿ, ಕೇಳೋವಷ್ಟು ಕೇಳಿ ಒಂದು ತೀರ್ಮಾನಕ್ಕೆ ಬಂತು, ಇದನ್ನೆಲ್ಲ ನಿಲ್ಲಿಸೋದಕ್ಕೊಂದು ಕಾಯ್ದೆ ಬೇಕು. ಕಾಯ್ದೆ ತರಬೇಕು ಅಂದರೆ ಅಧಿವೇಶನದಲ್ಲಿ ಮಸೂದೆಯನ್ನು ಮಂಡಿಸಿ, ಮಸೂದೆ ಮೇಲೆ ಚರ್ಚೆಯಾಗಿ, ಪರ ಇಷ್ಟು ಜನ ಇದ್ದೀರಿ, ವಿರುದ್ಧ ಇಷ್ಟು ಜನ ಇದ್ದೀರಿ ಲೆಕ್ಕ ಹಾಕಿ ಪರ ಜಾಸ್ತಿ ಇದ್ದಾಗ ಕಾಯ್ದೆ ಆಗುತ್ತೆ. ಅದು ಏನು, ಅದೆಲ್ಲ ಆದಮೇಲೆ ಮತ್ತೆ ರಾಜ್ಯಪಾಲರ ಅಂಕಿತಕ್ಕೆ ಹೋಗ್ಬೇಕು, ಸೈನಿಗೆ ಹೋಗ್ಬೇಕು. ರಾಜ್ಯಪಾಲರ ಸಹಿ ಹಾಕಿದ ಮೇಲೆ ಕಾಯ್ದೆ ಆಗೋದು ಅದು. ಅದೆಲ್ಲದರ ಬದಲು ಒಂದು ಶಾರ್ಟ್ ಕಟ್ ಇದೆ, ಸುಗ್ರೀವಾಜ್ಞೆ ಹೊರಡಿಸುವುದು. ಇದು ತುರ್ತಾಗಿದೆ, ಅರ್ಜೆಂಟ್ ಇದೆ, ಆದ್ದರಿಂದ ಇದನ್ನು ಕಾಯ್ದೆ ಮಾಡಿಬಿಡೋಣ ಅಂತ ಹೇಳೋದು. ಮೈಕ್ರೋ ಫೈನಾನ್ಸ್ಗಳ ವಿಷಯದಲ್ಲಿ ಅದನ್ನೇ ಮಾಡುವ ತೀರ್ಮಾನಕ್ಕೆ ರಾಜ್ಯ ಸರ್ಕಾರ ಬಂದಿತ್ತು. ಅಳೆದು ತೂಗಿ ಬೇರೆ ಬೇರೆ ಡಿಪಾರ್ಟ್ಮೆಂಟ್ ಅಧಿಕಾರಿಗಳ ಜೊತೆಗೆ ಮಾತಾಡಿ, ಕಾನೂನು ತಜ್ಞರ ಜೊತೆಗೆ ಮಾತಾಡಿ ಒಂದು ಸುಗ್ರೀವಾಜ್ಞೆಯನ್ನು ರಚನೆ ಮಾಡಿ ರಾಜ್ಯಪಾಲರ ಸಹಿ ಕಳಿಸ್ತು. ರಾಜ್ಯಪಾಲರು ಅದನ್ನು ನೋಡಿ ಇದನ್ನು ಸಹಿ ಹಾಕೋದಕ್ಕಾಗೋದಿಲ್ಲ ಅಂದಿದ್ದಾರೆ. 6 ಕಾರಣ ಕೊಟ್ಟಿದ್ದಾರೆ ಅವರು, ಯಾವ ಕಾರಣಕ್ಕೆ ಇದನ್ನು ಸಹಿ ಹಾಕೋದಕ್ಕಾಗೋದಿಲ್ಲ ಅಂತ. ಇದರಲ್ಲಿ ಹೊಸ ಸುಗ್ರೀವಾಜ್ಞೆಯಲ್ಲಿ ಅವಕಾಶ ಏನಿತ್ತು? ಯಾವುದಾದ್ರೂ ಮೈಕ್ರೋ ಫೈನಾನ್ಸು ಸಾಲ ಕೊಟ್ಟು ಕೊಟ್ಟ ಸಾಲವನ್ನು ವಾಪಸ್ ತೆಗೆದುಕೊಳ್ಳೋದಕ್ಕೆ ಕಿರುಕುಳ ಕೊಟ್ಟರೆ, ಅಮಾನವೀಯವಾಗಿ ವರ್ತನೆ ಮಾಡಿದ್ರೆ ಆ ಮೈಕ್ರೋ ಫೈನಾನ್ಸಿಗೆ 5 ಲಕ್ಷದ ತನಕ ದಂಡ, 5 ಲಕ್ಷದ ತನಕ ದಂಡ, 10 ವರ್ಷದ ತನಕ ಶಿಕ್ಷೆಗೆ ಅವಕಾಶ, ಲೈಸೆನ್ಸೇ ರದ್ದು, ಇತ್ಯಾದಿ ಇತ್ಯಾದಿ ಇತ್ತು. ರಾಜ್ಯಪಾಲರು ಒಂದಷ್ಟು ಪ್ರಶ್ನೆ ಕೇಳ್ತಾ ಇದ್ದಾರೆ. ಏನವ್ರದ್ದು ಆಕ್ಷೇಪ ಏನು? ಸಹಜ ನ್ಯಾಯ ಅಂತ ಒಂದಿದೆ, ನ್ಯಾಚುರಲ್ ಜಸ್ಟಿಸ್. ಕರೆಕ್ಟು, ನೀವು ಮೈಕ್ರೋ ಫೈನಾನ್ಸ್ನಿಂದ ಸಾಲ ತೆಗೆದುಕೊಂಡುವವರನ್ನ ರಕ್ಷಣೆ ಮಾಡಬೇಕು ಅಂತ ಈ ಕಾನೂನು ತರೋದಕ್ಕೆ ಹೊರಟಿದ್ದೀರಿ. ಕೆಲವರು ಕಾನೂನುಬದ್ಧವಾಗಿ ಸಾಲ ಕೊಡ್ತಾರೆ, ನಿಯಮಬದ್ಧವಾಗಿ ಸಾಲ ಕೊಡ್ತಾರೆ. ಮೊದಲು what is micro finance ಅನ್ನೋದನ್ನು ಸ್ಪಷ್ಟವಾಗಿ ತಿಳ್ಕೊಳ್ಳಿ. ನೇರವಾಗಿ ರಿಸರ್ವ್ ಬ್ಯಾಂಕ್ ಆಫ್ ಇಂಡಿಯಾದ ಅಡಿಯಲ್ಲಿ ರಿಜಿಸ್ಟರ್ ಆದಂಥ ಕೆಲವು ಸಂಸ್ಥೆಗಳಿದ್ದಾವೆ. ಕರ್ನಾಟಕದಲ್ಲಿ 31 ಇದಾವಂತೆ. ಆ ಸಂಸ್ಥೆಗಳು ಮೈಕ್ರೋ ಫೈನಾನ್ಸ್ ಅಂದರೆ ಬೇಸಿಕ್ ಥಿಂಗ್ ಏನಂದರೆ, ನಿಮ್ಮ ಹತ್ರ ಯಾವುದೇ ಡಾಕ್ಯುಮೆಂಟ್ ಇಸ್ಕೊಳ್ಳಂಗಿಲ್ಲ ಅವರು. ಡಾಕ್ಯುಮೆಂಟ್ ಅಲ್ಲ, ಶ್ಯೂರಿಟಿ ಇಸ್ಕೊಳ್ಳಂಗಿಲ್ಲ, ಶ್ಯೂರಿಟಿ ಕೇಳಂಗಿಲ್ಲ. ಈಗ ಪರ್ಸ್ನಲ್ ಲೋನ್ಗೆ ಅಂತ ಬ್ಯಾಂಕಿಗೆ ಹೋದರೆ ಸಂಬಳ ಎಷ್ಟಿದೆ ಕೊಡಿ ಡಾಕ್ಯುಮೆಂಟು ಅಂತಾರೆ, IT return ಕೊಡಿ ಅಂತಾರೆ.
ಹೋಮ್ ಲೋನ್ ಅಂದರೆ ಮನೆ ಡಾಕ್ಯುಮೆಂಟ್ ಕೊಡಿ ಅಂತಾರೆ. ಕಾರ್ ಲೋನ್ ಅಂದರೆ ಕಾರಿಂದ ಹೈಪೋಥಿಕೇಶನ್ ಇಡಿ ಇಲ್ಲಿ ಅಂತಾರೆ. ಬಟ್ ಮೈಕ್ರೋ ಫೈನಾನ್ಸ್ಗಳು ಹಂಗೆ ಮಾಡೋಂಗಿಲ್ಲ, ಡಾಕ್ಯುಮೆಂಟ್ ಕೇಳಂಗಿಲ್ಲ. ಅವರು ಹೋಗ್ಬೇಕು, ಮನೆ ಮಠ ನೋಡಬೇಕು, ಇದೊಂದು ಫ್ಯಾಮಿಲಿ ಅಪ್ಪ ದುಡ್ಕೊಂಡು ತಿಂತಿದ್ದಾರೆ, ಇವ್ರಿಗೆ ಕೊಡೋಣ ಸಾಲ ಅಂತ ಡಿಸೈಡ್ ಮಾಡಬೇಕು. ಶ್ಯೂರಿಟಿ ಇಲ್ಲದೆ ಇರೋ ಸಾಲ, ಆಧಾರ್ ಕಾರ್ಡ್ ಬಿಟ್ಟರೆ ಮತ್ತೇನು ಕೇಳಂಗಿಲ್ಲ. ಹಂಗೆ ಸಾಲ ಕೊಡೋದಕ್ಕೆ ಮೈಕ್ರೋ ಫೈನಾನ್ಸ್ ಅಂತಾರೆ. ಹಂಗಂತ ನೀವು ಲಕ್ಷಗಟ್ಟಲೆ ಕೋಟಿಗಟ್ಟಲೆ ಕೊಡೋಕ್ಕಾಗತ್ತಾ? ಇಲ್ಲ. ಒಂದು ಕುಟುಂಬಕ್ಕೆ ಅಪ್ಪರ್ ಲಿಮಿಟ್ ಎಲ್ಲ ಸಾಲಗಳು ಸೇರಿ 3 ಲಕ್ಷ ಕೊಡ್ಬೋದಷ್ಟೇ. 3 ಅಂದರೆ ಮಲ್ಟಿಪಲ್ ಮೈಕ್ರೋ ಫೈನಾನ್ಸ್ಗಳ ಸಾಲ ಕೊಟ್ಟರು ಎಲ್ಲ ಸೇರಿ 3 ಲಕ್ಷ ಆಗಿರ್ಬೇಕು ಅದು. ಅದಕ್ಕೊಂದು EMI ಇರುತ್ತೆ. ವಾರಕ್ಕೊಂದು ಸಲ ವಾಪಸ್ ಕೊಡ್ತೀರೋ, ತಿಂಗಳಿಗೊಂದು ಸಲ ವಾಪಸ್ ಕೊಡ್ತೀರೋ, ಇಸ್ಕೊಂಬರ್ಬೇಕು ಆ ಸಾಲವನ್ನು, EMI ಇಸ್ಕೊಂಬರ್ಬೇಕು. ಅಂಥ ಸಾಲ ಇದು. ಈಗ ಗುಂಪಿಗೆ ಹೋಗ್ತಾರೆ, ಸ್ವಸಹಾಯ ಸಂಘ, ನಿಯಮಗಳಿರೋದೇ ಹಾಗೆ, ಸ್ವಸಹಾಯ ಸಂಘ ಆ ಥರದ್ದು. ಅಲ್ಲಿ ಹೋಗಿ ಅವರು ದುಡಿಮೆಗೆ ಸಹಾಯವಾಗುವಂಥ ಸಾಲ ಕೊಡಬೇಕು. 1 ಲಕ್ಷ ಸಾಲ ಯಾಕೆ ಕೊಡಬೇಕು? ಒಂದು ಹಸು ತಗ, ಒಂದು ಎಮ್ಮೆ ತಗ, ಹೈನುಗಾರಿಕೆ ಮಾಡು, ಇಂಥ ಕಾರಣಕ್ಕೆ ಕೊಡಬೇಕು. ಇದು ನಿಯಮ. ಈ ಅಷ್ಟು ನಿಯಮಗಳನ್ನು ಪಾಲಿಸುವ ಮೈಕ್ರೋ ಫೈನಾನ್ಸ್ಗಳಿದ್ದಾವೆ. ಅವುಗಳ ರಕ್ಷಣೆಗೆ ಏನು ಕ್ರಮ ಕೈಗೊಂಡಿದ್ದೀರಿ ಈ ಸುಗ್ರೀವಾಜ್ಞೆಯಲ್ಲಿ ಅಂತ? ಯಾರು ಈ ನಿಯಮಗಳನ್ನೆಲ್ಲ ಅನುಸರಿಸಿ ಸಾಲ ಕೊಟ್ಟಿದ್ದಾರಲ್ಲ, ಹಾಗೆ ಸಾಲ ಕೊಟ್ಟವರಿಗೆ ಸಾಲ ವಸೂಲು ಮಾಡೋ ಅಧಿಕಾರನೂ ಇರುತ್ತೆ. ಅಂಥವರ ರಕ್ಷಣೆಗೆ ಏನು ಕ್ರಮ ಇದರಲ್ಲಿ? ನೀವು ಸಾಲ ವಸೂಲು ಮಾಡೋದಕ್ಕೆ ನಿಮಗೆ ಅಧಿಕಾರನೇ ಇಲ್ಲ. ನೀವು ಅಂದರೆ ಉತ್ತರ ಕರ್ನಾಟಕ ಕಡೆ ಸರ್ದು ನಿಂತು ಮಾತಾಡೋದು ಅಂತ ಹೇಳಿದ್ರೆ ಸ್ವಲ್ಪ ಜೋರಾಗಿ ಮಾತಾಡಂಗಿಲ್ಲ ಅಂದರೆ ವ್ಯಕ್ತಿಯ ಹಕ್ಕು ಸಂವಿಧಾನದ ವಿಧಿ 19 ಮತ್ತು 32ಕ್ಕೆ ವಿರುದ್ಧ ಅಲ್ವಾ ಇದು ಅಂತ ಒಂದು ಪ್ರಶ್ನೆ. ಇನ್ನೊಂದು, ಮೈಕ್ರೋ ಫೈನಾನ್ಸ್ಗಳು 3 ಲಕ್ಷಕ್ಕಿಂತ ಜಾಸ್ತಿ ಸಾಲ ಕೊಡಂಗಿಲ್ಲ. ಆದರೆ ವಸೂಲು ಮಾಡೋದಕ್ಕೆ ಪ್ರೆಷರೈಸ್ ಮಾಡಿದ್ರೆ 5 ಲಕ್ಷ ದಂಡ ಅಂತಿದ್ದೀರಿ ನೀವು. ಸಾಲನೇ 3 ಲಕ್ಷ ಅವ್ರು ಕೊಟ್ಟಿರೋದು, ದಂಡ 5 ಲಕ್ಷ ಹಾಕಿದ್ರೆ ಹೆಂಗೆ ಅಂತ ಕೇಳ್ತಾ ಇದ್ದಾರೆ. ಜೊತೆಗೆ 10 ವರ್ಷ ಜೈಲು ಶಿಕ್ಷೆ. ಯಾವ ಲೆಕ್ಕಾಚಾರದ ಮೇಲೆ 10 ವರ್ಷ ಜೈಲು ಶಿಕ್ಷೆ ಅಂತ ಹೇಳ್ತಿದ್ದೀರಿ? ರಾಜ್ಯಪಾಲರ ಪ್ರಶ್ನೆ. ಸ್ವಸಹಾಯ ಸಂಸ್ಥೆಗಳಿಗೆ ಮಾರಕ ಆಗಿಬಿಡುತ್ತೆ ನೀವು ಮಾಡುವಂಥ ಈ ಕಾನೂನು ಅಂತ. ಮೈಕ್ರೋ ಫೈನಾನ್ಸ್ ಅನ್ನೋ ವ್ಯವಸ್ಥೆ ಯಾಕೆ ಬಂದಿದ್ದು, ನಿಯಮಬದ್ಧವಾಗಿ ಯಾಕಿರೋದು? RBI ಈ ಮೈಕ್ರೋ ಫೈನಾನ್ಸ್ಗಳಿಗೆ ಆಯಿತು ನೀವು ಹೋಗಿ ಹಳ್ಳಿಗಳಲ್ಲಿ ಹೋಗಿ ಸಣ್ಣ ಸಣ್ಣ ಸಾಲ ಕೊಡಿ ಅಂತ ಯಾಕೆ ಕೊಟ್ಟರು? ಡಾಕ್ಯುಮೆಂಟೇಷನ್ನಿನ ಕಿರಿಕಿರಿ ಇಲ್ಲ ಅನ್ನೋ ಕಾರಣಕ್ಕೆ. ಹಳ್ಳಿಗಳಲ್ಲಿ ಬ್ಯಾಂಕ್ ಇರೋದಿಲ್ಲ. ಅಕಸ್ಮಾತ್ ಬ್ಯಾಂಕಿಗೆ ಯಾವುದೋ ಸಾಲ ಕೇಳ್ಕೊಂಡು ಹೋದರೆ 10-20 ಡಾಕ್ಯುಮೆಂಟ್ ಕೇಳ್ತಾರೆ, ಅದೆಲ್ಲಿದೆ ಇದೆಲ್ಲಿದೆ, ಇದಿಲ್ಲ, ಅದನ್ನ ತಗೊಂಬನ್ನಿ ಇದನ್ನ ತಗೊಂಬನ್ನಿ ಅಂತಾರೆ. ಅಂಥವರಿಗೆ ಸಾಲ ತಗೊಳ್ಳೋದಕ್ಕೆ ಕಷ್ಟ ಆಗಬಾರ್ದು ಅಂತ ಮೈಕ್ರೋ ಫೈನಾನ್ಸ್ ಬಂದಿದ್ದು. ಅಲ್ಲೇ ನಿಂತ ಕಾಲ ಮೇಲೆ ಸಾಲ ಸಿಕ್ಬಿಡುತ್ತೆ. ಸ್ವಸಹಾಯ ಸಂಘಗಳಿಗೆ ಸಾಲ ಸಿಗ್ತಾ ಇದೆ. ಇಂಥ ಸಂಸ್ಥೆಗಳನ್ನು ನಿರ್ಬಂಧಿಸಿದಂತೆ ಆಗೋದಿಲ್ವಾ ನೀವು ಈ ಸುಗ್ರೀವಾಜ್ಞೆ ತರುವ ಮೂಲಕ? ಸಂವಿಧಾನದ 19ನೇ ವಿಧಿಯ ಉಲ್ಲಂಘನೆ ಆಗತ್ತೆ. ಬ್ಯಾಂಕಿಂಗ್ ಅಥವಾ ನಾನ್ ಬ್ಯಾಂಕಿಂಗ್ ಹಣಕಾಸು ಸಂಸ್ಥೆಗಳಿಗೆ ಇದು ಅನ್ವಯಿಸೋದಿಲ್ಲ.
ಬ್ಯಾಂಕ್ಗಳು ನಾನ್ ಬ್ಯಾಂಕಿಂಗ್ ಹಣಕಾಸು ಸಂಸ್ಥೆಗಳಿರ್ತವೆ, ಅವುಗಳಿಗೆ ಸುಗ್ರೀವಾಜ್ಞೆ ಅನ್ವಯಿಸೋದಿಲ್ಲ. RBIನಿಂದ ನೋಂದಣಿಯಾದ NBFಗಳಿಗೆ, ನಾನ್ ಬ್ಯಾಂಕಿಂಗ್ ಸೆಕ್ಟರ್ಗೆ ಇದು ಅನ್ವಯಿಸೋದಿಲ್ಲ. ಹೀಗಾಗಿ ಸಾಕಷ್ಟು ಸಾಲ ಕೊಡುವ ಏಜೆನ್ಸಿಗಳು ಈ ವ್ಯಾಪ್ತಿಯಿಂದ ಹೊರಗುಳಿತವೆ. ಯಾರ್ಯಾರು RBIನಲ್ಲಿ ರಿಜಿಸ್ಟರ್ ಆಗಿ ಮೈಕ್ರೋ ಲೋನ್ ಕೊಡ್ತಾ ಇದ್ದೀರೋ, ಮೈಕ್ರೋ ಫೈನಾನ್ಸ್ ಮಾಡ್ತಾ ಇದ್ದೀರೋ, ಅವರು ಈ ಸುಗ್ರೀವಾಜ್ಞೆ ಅಡಿಯಲ್ಲಿ ಶಿಕ್ಷೆ ಕೊಡೋದಕ್ಕೆ ಬರೋದಿಲ್ಲ. ಹಂಗಿದ್ಮೇಲೆ ಅವರೆಲ್ಲ ಹೊರಗಡೆ ಹೋಗ್ಬಿಟ್ರು. ನೋಂದಣಿ ಆಗದೇ ಇರುವಂಥ, ಲೈಸೆನ್ಸ್ ಪಡೀದೇ ಸಾಲ ಕೊಡ್ತಾ ಇರುವಂಥ ಏಜೆನ್ಸಿಗಳಿಗೆ ಮಾತ್ರ ಇದರಲ್ಲಿ ಶಿಕ್ಷೆ ಮತ್ತು ದಂಡ ಕೊಡೋದಕ್ಕೆ ಅವಕಾಶ ಇದೆ. ಲೈಸೆನ್ಸ್ ಇಲ್ಲದೆ, ರಿಜಿಸ್ಟ್ರೇಷನ್ ಇಲ್ಲದೆ ಸಾಲ ಕೊಟ್ಟು ವಸೂಲು ಮಾಡೋದಕ್ಕೆ ಕಿರುಕುಳ ಕೊಡ್ತಾ ಇರೋರಿಗೆ ಅವ್ರ ಮೇಲೆ ಕೇಸ್ ಹಾಕೋದಕ್ಕೆ, ಕ್ರಮ ಕೈಗೊಳ್ಳೋದಕ್ಕೆ ಈಗಾಗಲೇ ಸಾಕಷ್ಟು ಕಾನೂನುಗಳಿದ್ದಾವೆ. ಹಂಗಿದ್ದ ಮೇಲೆ ಈ ಹೊಸ ಸುಗ್ರೀವಾಜ್ಞೆ ಮೂಲಕ ಕಾನೂನು ತರುವ ಅವಶ್ಯಕತೆ ಏನಿದೆ? ಕರ್ನಾಟಕ ಮನಿ ಲ್ಯಾಂಡರ್ಸ್ ಆ್ಯಕ್ಟ್ ಇದೆ, ಮನಿ ಲೆಂಡರ್ಸ್ ಆ್ಯಕ್ಟ್ ಇದೆ, ಕರ್ನಾಟಕ ಪೊಲೀಸ್ ಆ್ಯಕ್ಟ್ ಇದೆ. ಈ ಕಾನೂನುಗಳನ್ನು ಬಳಸಿಕೊಂಡೇ ಸಾಲ ಮಾಡಿದವ್ರಿಗೆ ಆಗ್ತಾ ಇರುವ ಕಿರುಕುಳಗಳನ್ನು ತಪ್ಪಿಸಬಹುದಲ್ವಾ? ಹೊಸ ಕಾನೂನು ಯಾಕೆ ಬೇಕು? ಪೊಲೀಸರು ತಮ್ಮ ಕೆಲಸ ತಾವು ಸರಿಯಾಗಿ ನಿರ್ವಹಣೆ ಮಾಡಿದರೆ ಸಾಕು ಅಂತ. ಅದರ ಜೊತೆಗೆ ಸುಗ್ರೀವಾಜ್ಞೆಯಲ್ಲಿ ಸರಿಯಾದ ಅಂಕಿಅಂಶಗಳಿಲ್ಲ, ನೀವು ಏನೇನು ಲೀಗಲ್ ಒಪಿನಿಯನ್ ಪಡ್ಕೊಂಡಿದ್ದೀರಿ ಅನ್ನೋದರ ವಿವರಗಳನ್ನು ಕೊಟ್ಟಿಲ್ಲ. ಈ ಸುಗ್ರೀವಾಜ್ಞೆ ಮಾಡಿ ಕಾನೂನು ತರುವ ಮೂಲಕ ಸಾಲ ಮಾಡಿದವರಿಗೆ ಆಗುವ ಕಿರುಕುಳವನ್ನು ತಪ್ಪಿಸೋದಕ್ಕೆ ಏನೇನು ಅಂದರೆ ಹೆಂಗೆ ತಪ್ಪಿಸ್ಬೋದು ಅನ್ನೋದನ್ನು ನೀವು ಎಕ್ಸ್ಪ್ಲೇನೇ ಮಾಡಿಲ್ಲ ಅಂಥೇಳಿ ವಾಪಸ್ ಕಳಿಸಿದ್ದಾರೆ. ಜೊತೆಗೊಂದು ಸಲಹೆ ಕೊಟ್ಟಿದ್ದಾರೆ, ಹೆಂಗೂ ಬಜೆಟ್ ಅಧಿವೇಶನ ಶುರುವಾಗ್ತಾ ಇದೆ, ಒಂದು ಈ ಮಸೂದೆಯನ್ನು ಬಜೆಟ್ ಅಧಿವೇಶನದಲ್ಲಿ ಮಂಡನೆ ಮಾಡಿ, ವಿಧಾನಸಭೆ ವಿಧಾನ ಪರಿಷತ್ನಲ್ಲಿ ಚರ್ಚೆ ಮಾಡಿ, ಚರ್ಚೆಯ ಆಧಾರದ ಮೇಲೆ ನಾರ್ಮಲ್ ಪ್ರಾಸೆಸ್ನಲ್ಲಿ ಏನು ಬರುತ್ತೋ ಅದನ್ನು ಮಾಡಿ ಅಂತ ಶಾಸಕಾಂಗದ ಒಪ್ಪಿಗೆಯ ಮೇಲೆ ಕಾಯ್ದೆಯನ್ನು ರಚಿಸಿ ನಮ್ಮ ಹತ್ರ ಕಳಿಸಿ ಅಂದರು. HK ಪಾಟೀಲ್ರು ಬೇಜಾರು ಮಾಡ್ಕೊಂಡಿದ್ದಾರೆ, ಕಾನೂನು ಸಚಿವರು, ಏನು ರಾಜ್ಯಪಾಲರು ಹಿಂಗೆ ಮಾಡಿಬಿಟ್ರು, ನಾವು ಅರ್ಜೆಂಟಾಗಿ ನಮ್ಮ ಜನರ ರಕ್ಷಣೆಗೆ ಬರೋಣ ಅಂದರೆ ರಾಜ್ಯಪಾಲರು ಹಿಂಗೆ ಮಾಡ್ತಿದ್ದಾರೆ ಅಂತ ಕಾನೂನು ಸಚಿವರು ಬೇಜಾರು ಮಾಡ್ಕೊಂಡಿದ್ದಾರೆ. ಕೇಳಿಸ್ಕೊಳ್ಳಿ.
ನಾನು ರಾಜ್ಯಪಾಲರ ಒಂದು 6 ಅಬ್ಸರ್ವೇಷನ್ ಅದಾವು. ಇದನ್ನು ಸುಗ್ರೀವಾಜ್ಞೆ ರೂಪದಲ್ಲಿ ಸನ್ಮಾನ್ಯ ರಾಜ್ಯಪಾಲರಿಗೆ ನಾವು ಕಳಿಸಿಕೊಟ್ಟಿದ್ವಿ. ರಾಜ್ಯಪಾಲರು ಇವತ್ತು ಅದನ್ನು ವಾಪಸ್ ಕಳಿಸಿದ್ದಾರೆ. ಪ್ರಸ್ತಾಪಿಸಿ ಸುಗ್ರೀವಾಜ್ಞೆಯನ್ನು ವಾಪಸ್ ಕಳಿಸಿದ್ದಾರೆ. ನೋಂದಾಯಿತವಲ್ಲದ ಮತ್ತು ಲೈಸೆನ್ಸ್ ರಹಿತ ಕಿರು ಹಣಕಾಸು ಸಂಸ್ಥೆ ಸುಗ್ರೀವಾಜ್ಞೆಯ ದಿನಾಂಕದಂದು ಬಾಕಿ ಇರುವ ಸಾಲವನ್ನು ಸಂಪೂರ್ಣವಾಗಿ ವಿಮೋಚನೆ ಮಾಡಲು ಪ್ರಸ್ತಾಪಿಸಲಾಗಿದೆ. ಸಾಲಗಾರನಿಂದ ಬಡ್ಡಿಯೂ ಸೇರಿದಂತೆ ಸಾಲದ ಮೊತ್ತವನ್ನು ವಸೂಲಿ ಮಾಡುವ ಯಾವುದೇ ಪ್ರಕ್ರಿಯೆಯನ್ನು ನ್ಯಾಯಾಲಯಗಳು.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.